ಹಲೋ ಫ್ರೆಂಡ್ಸ್, ಇವತ್ತು ಯೂನಿವರ್ಸ್ ನಿಮಗೇನು message ಕೊಡ್ತಿದ್ದಾರೆ ಅಂತ ನೋಡೋಣ ಬನ್ನಿ. So Queen of Cups card ಬಂದಿದೆ ಫ್ರೆಂಡ್ಸ್. ಸೊ ನಿಮ್ಮದು ಜೆಮಿನೈ ಮತ್ತು ಕ್ಯಾನ್ಸರ್ ಸೈನ್ ಆಗಿರ್ಬೋದು, ಅಂದರೆ ಕರ್ಕಾಟಕ ಮಿಥುನ ರಾಶಿಯವರಾಗಿರ್ಬೋದು ನೀವು. ಸೊ ನೀವು ಸ್ವಲ್ಪ ತುಂಬಾ ಕಂಪ್ಯಾಷನೇಟ್ ಮತ್ತು ಸಿಂಪಥೆಟಿಕ್ ಪರ್ಸನ್ ಆಗಿರ್ಬೋದು ಅಂತ ಹೇಳ್ತೀನಿ. ಅಂದರೆ ನೀವು ನಿಮ್ಮ ಲೈಫಲ್ಲಿ ಮೆಟೀರಿಯಲಿಸ್ಟಿಕ್ ಥಿಂಗ್ಸ್ಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀರೋ ಎಮೋಷನ್ಸ್ಗೂ ಅಷ್ಟೇ ಇಂಪಾರ್ಟೆಂಟ್ ಕೊಡ್ತೀರಾ ನಿಮ್ಮ ಲೈಫಲ್ಲಿ ಅಂತ ಹೇಳ್ತೀನಿ. ಸೊ ಮೇ ಬಿ ನಿಮ್ಮ ಲೈಫಲ್ಲಿ ನಿಮಗೆ ಅಡ್ವೆಂಚರಸ್ ಮಾಡೋದು ತುಂಬಾ ಇಷ್ಟ ಆಗಿರ್ಬೋದು ಅಂತ ಹೇಳ್ತೀನಿ. ಸೊ ಲೈಫಲ್ಲಿ ರಿಸ್ಕ್ ತೊಗೊಳ್ಳೋದು ಮತ್ತು ಸಕ್ಸಸ್ ಸಿಗುತ್ತೆ ಅಂತ ಅಡ್ವೆಂಚರಸ್ನ ಮಾಡೋದು ಇದೆಲ್ಲ ನಿಮಗೆ ತುಂಬ ಇಷ್ಟ ಆಗಿರ್ಬೋದು. ಸೊ ನೀವು ಎಮೋಷ್ನಲಿ ಮತ್ತು ಲಾಜಿಕಲಿ ಸ್ಟೇಬಲ್ ಆಗಿರೋ ಪರ್ಸನ್ ಅಂತ ಹೇಳ್ತೀನಿ friends. So Ace of Wands card ಬಂದಿರೋದ್ರಿಂದ ನಿಮ್ಮ ಲೈಫಲ್ಲಿ ಹೊಸದಾಗಿ ಏನೋ ಗ್ರೋತು ಮತ್ತು ಆಪರ್ಚುನಿಟೀಸ್ ಬರ್ತಿದೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಸೊ ನಿಮ್ಮ ಲೈಫಲ್ಲಿ ನೀವು ಇನ್ನೊಬ್ಬರಿಗೆ ಮೋಟಿವೇಶನ್ನು ಮತ್ತು ಇನ್ಸ್ಪೈರಿಂಗ್ ಆಗಿರಬೇಕು ಅನ್ನೋದು ನಿಮ್ಮ ಲೈಫು ಆ್ಯಂಬಿಷನ್ ಅಂತ ಅನಿಸುತ್ತೆ. ಮೇ ಬಿ ಈ ಥರ ಇರಬೇಕು ಅಂತ ನೀವು ನಿಮ್ಮ ಲೈಫಲ್ಲಿ ಅಂದ್ಕೊಂಡಿರ್ಬೋದು. ಅಂದರೆ ಬೇರೆಯವರು ನನ್ನ ನೋಡಿ ಕಲಿಯೋ ಥರ ಆಗಬೇಕು, ಆ ಥರ ನಾನು ನನ್ನ ಜೀವನದಲ್ಲಿ ಬದುಕಬೇಕು, ಬೆಳಿಬೇಕು ಅಂತ ನೀವು ಅಂದ್ಕೊಂಡಿರ್ಬೋದು. ನಿಮ್ಮದು ಮೇಷ ಮತ್ತು ಧನಸ್ಸು ರಾಶಿ ಇಲ್ಲ ಸಿಂಹ ರಾಶಿ ಆಗಿರ್ಬೋದು ಅಂತ ಹೇಳ್ತೀನಿ. ನೋಡಿ, ಮೈಂಡ್ ಕಾರ್ಡ್ ಬಂದಿದೆ. ಸೊ ನೀವು ಇಲ್ಲಿ ನೋಡ್ಬೋದು ಈ ಇಮೇಜಲ್ಲಿ, ಇದು ಕೇಯಾಟಿಕ್ ಮೈಂಡ್ ಅಂತ ಹೇಳ್ತೀವಿ. ಅಂದರೆ ತುಂಬ ಕನ್ಫ್ಯೂಸ್ಡ್ ಆಗಿ ತುಂಬ ನೆಗೆಟಿವ್ ಥಾಟ್ಸ್ ತುಂಬಿಕೊಂಡಿರೋ ಮನಸ್ಥಿತಿನ ಈ ಕಾರ್ಡ್ ರೆಪ್ರೆಸೆಂಟ್ ಮಾಡುತ್ತೆ. ಬಟ್ ನೀವು ಒನ್ ಟೈಮು ಅಂದರೆ ಪಾಸ್ಟಲ್ಲಿ ನಿಮ್ಮ ಲೈಫಲ್ಲಿ ನೀವು ನಿಮ್ಮ ಮೈಂಡ್ ಸೆಟ್ ಈ ಥರ ಇರ್ಬೋದು, ಬಟ್ ಇದರಿಂದ ಹೊರಗಡೆ ಬಂದಿದ್ದೀರಾ ನೀವು ಅಂತ ಹೇಳ್ತೀನಿ. ಇಲ್ಲಿ ನೋಡ್ಬೋದು, ಕ್ವೀನ್ ಆಫ್ ಕಪ್ಸ್ ಬಂದು ಕ್ಲಾರಿಟಿ ಇರೋ ಪರ್ಸನ್ನು, ಎಮೋಷನ್ಸ್ನ ಲಾಜಿಕ್ನ ಬ್ಯಾಲೆನ್ಸ್ ಮಾಡೋ ಪರ್ಸನ್ನು ಮತ್ತು ಇಂಟ್ಯೂಷನ್ನ ಅರ್ಥ ಮಾಡ್ಕೊಳೋ ಪರ್ಸನ್ನು ಫ್ರೆಂಡ್ಸ್. ಹಾಗಾಗಿ ನಿಮ್ಮ ಲೈಫಲ್ಲಿ ನೀವು ಅಡ್ವೆಂಚರ್, ಯಾವುದೋ ಒಂದು ಅಡ್ವೆಂಚರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ನಿಮ್ಮ ಲೈಫಲ್ಲಿ, ಅದಕ್ಕೆ ಯೂನಿವರ್ಸ್ ನಿಮಗೆ ಆಪರ್ಚುನಿಟೀಸ್ನ ಕೊಡ್ತಾರೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಸೊ ನೀವು ನಿಮ್ಮ ಲೈಫಲ್ಲಿ ಮ್ಯಾಜಿಷಿಯನ್ ಆಗಿರೋದ್ರಿಂದ ತುಂಬ ಈಸಿಯಾಗಿ ಲೈಫಲ್ಲಿ ಏನೇ ಪ್ರಾಬ್ಲಮ್ ಬಂದರೂ ಅದರಿಂದ ಹೊರಗೆ ಬರೋರು ನೀವು ಆಗಿರ್ಬೋದು ಫ್ರೆಂಡ್ಸ್. ಸೊ ಯೂನಿವರ್ಸ್ ನಿಮಗೆ ಇದೇ ಪಾಸಿಟಿವ್ ಎನರ್ಜಿಯಲ್ಲಿ ಇರಿ, ಯಾವಾಗಲೂ ನಿಮ್ಮ ಲೈಫಲ್ಲಿ ಹ್ಯಾಪಿಯಾಗಿರಿ ಅಂತ ಯೂನಿವರ್ಸ್ ನಿಮಗೆ ಹೇಳ್ತಿದ್ದಾರೆ ಅಂತ ಹೇಳ್ತೀನಿ. ನೋಡಿ, ಲೇಸಿನೆಸ್ ಇದೆ. ಮೇ ಬಿ ನೀವು ಇಷ್ಟು ದಿನ ತುಂಬಾ ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡಿರೋರಾದರೆ ಯೂನಿವರ್ಸ್ ನಿಮಗೆ ರೆಸ್ಟ್ ಮಾಡಿ, ರಿಲ್ಯಾಕ್ಸ್ ಆಗಿರಿ, ಲೈಫಲ್ಲಿ ಏನಾಗಬೇಕು ಅದಾಗುತ್ತೆ, ತುಂಬ ಓವರ್ ಥಿಂಕ್ ಮಾಡಬೇಡಿ, ಸ್ಟ್ರೆಸ್ ತೊಗೊಬೇಡಿ ಅಂತ ಹೇಳ್ತಿದ್ದಾರೆ ಫ್ರೆಂಡ್ಸ್. ಸೊ ರಿಲ್ಯಾಕ್ಸ್ಡ್ ಆಗಿರಿ ಲೈಫಲ್ಲಿ.